ಚಿಕ್ಕಬಳ್ಳಾಪುರ ಜಿಲ್ಲೆಯ ಘಟಕದ ಕಡೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಮನವಿ ಪತ್ರ ಕೊಡ್ತಿರ್ತಾರೆ. ಈ ಮನವಿ ಪತ್ರವನ್ನ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪೋದಕ್ಕೆ ನಮ್ಮ ಎಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ.
ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರನ್ನ ದಿನಾಂಕ ಇಪ್ಪತ್ತೇಳು ಎರಡು ಸಾವಿರದ ಹನ್ನೆರಡು ಇಪ್ಪತ್ತ್ಮೂರರಂದು ಬೆಂಗಳೂರು ನಗರದಲ್ಲಿ ನಾಡು ನುಡಿ ನೆಲ ಭಾಷೆಗೆ ಧಕ್ಕೆ ಬಂದಾಗ ಅನೇಕ ಹೋರಾಟಗಳನ್ನು ಮಾಡುವ ಮೂಲಕ ಇಪ್ಪತ್ತೇಳನೇ ತಾರೀಕು ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದರು. ಆ ರ್ಯಾಲಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರಿ ಆ ಒಂದು ಪ್ರತಿಭಟನೆ ಮಾಡುತ್ತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಉಪಯೋಗಿಸಿಕೊಂಡು ಸುಮಾರು ಸಾವಿರಾರು ಜನ ಬಂಧಿಸಿ ರಾತ್ರಿ ಎಲ್ಲ ಊಟ ನೀರು ಇಲ್ಲದೆ ನಮಗೆ ತುಂಬ ತೊಂದರೆ ಕೊಟ್ಟು ಸುಮಾರು ಸಾವಿರಾರು ಜನರನ್ನು ಮಧ್ಯರಾತ್ರಿ ಬಿಡುಗಡೆಗೊಳಿಸಿದರು. ನಮ್ಮ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರನ್ನು ಅವರೂ ಕೂಡ ಆರೋಗ್ಯ ಸರಿದಿದ್ದರೂ ಕೂಡ ಅವರಿಗೆ ಮಾತ್ರೆ, ನೀರು, ಊಟ ಏನೂ ಕೊಡದೆ ರಾತ್ರಿ ಎಲ್ಲ ಅವ್ರನ್ನ ಬೆಂಗಳೂರು ನಗರದಲ್ಲಿ ಸುತ್ತಾಡಿಸಿ ಅವರನ್ನು ಬಂಧಿಸಿ ಇವತ್ತು ಜೈಲಿಗೆ ಹಾಕಿದ್ದಾರೆ. ಆ ಒಂದು ಕಾರಣದಿಂದ ಇಂದು ಬೆಂಗಳೂರಿನ ಎಲ್ಲ ಸಂಘಟನೆಗಳು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡೋ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕೇಂದ್ರ ಕಚೇರಿ ಆದೇಶದಂತೆ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮತ್ತು ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಬಂಧಿಸಿರುವ ಟಿ ಎ ನಾರಾಯಣಗೌಡರನ್ನ ಈ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಹೋರಾಟಗಾರರನ್ನ ಸರ್ಕಾರ ಹೋರಾಟಗಾರರನ್ನ ಬಂಧಿಸಿರುವ ಸರ್ಕಾರಕ್ಕೆ, ಹೋರಾಟಗಾರರನ್ನ ಬಂಧಿಸಿರುವ ಸರ್ಕಾರಕ್ಕೆ, ಪ್ರವಾಸಿಗರನ್ನ ಓಲೈಕೆ ಪ್ರವಾಸಿಗರನ್ನ ಓಲೈಸುತ್ತಿರುವ ಸರ್ಕಾರಕ್ಕೆ, ಪ್ರವಾಸಿ ಉದ್ಯಮಿಗಳನ್ನ ಓಲೈಸಿರುವ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಹೋರಾಟ, ಹೋರಾಟ! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬಂಧಿಸಿರುವ ಟಿ ಎ ನಾರಾಯಣಗೌಡರನ್ನ ಈ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಬಂಧಿಸಿರುವ ಟಿ ಎ ನಾರಾಯಣಗೌಡರನ್ನ ಈ ಕೂಡಲೇ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ರಾಜ್ಯದ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳು ಹಾಕಲೇಬೇಕು. ಕೂಡಲೇ ಬಿಡುಗಡೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬಂಧಿಸಿರುವ ಟಿ ಎನ್
ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರಿಗೆ ಬಂಧಿಸಿದ ಬಿಡುಗಡೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡದ.